ಮಕ್ಕಳಿಗೆ ಹೇಗೆ ಪ್ರೋತ್ಸಾಹ ಮಾಡಿ ದೇಶದ ಅಭಿವೃದ್ಧಿಗೆ, ಸಮಾಜಕ್ಕೆ ಯಾವ ರೀತಿ ನಾವು ಸಹಾಯ ಮಾಡೋದು, ಬರೀ ಒಂದು ಡಿಗ್ರಿ ಮಾಡಲಿಕ್ಕೆ ಮಾತ್ರ ಮಾಡ್ತಾ ಇಲ್ಲ, ಆ ಥರ ಮಾಡಿ ಮಾಡ್ತಾ ಇದ್ದೀವಿ. ಆಮೇಲೆ ಈ ಸಲ ಒಂದು ಕಾರ್ಯಕ್ರಮದಲ್ಲಿ ಏನು ಮಾಡ್ತಾ ಇದ್ದೀವಿ ಅಂತ ಹೇಳಿದರೆ, ಇನ್ನೋವೇಟಿವ್ ಇಂಜಿನಿಯರಿಂಗ್ ಸೊಲ್ಯೂಷನ್ಸ್, ಅಂದರೆ ಇನ್ನೋವೇಷನ್ ಬರಬೇಕು. ಈಗ ಏನೇ ಒಂದು ಮಾಡಿದರೂ ಆ ಇನ್ನೋವೇಷನ್ ಬರದಿದ್ರೆ ದೇಶ ಮುಂದುವರಿಯಲ್ಲ. ಆಮೇಲೆ ಔಟ್ಸೈಡ್ ಬೌಂಡ್ರೀಸ್ ಹೇಗೆ, ಈಗ ನಾವು ಈ ನಾಲ್ಕು ಚೌಕಟ್ಟಲ್ಲಿ ಕೆಲಸ ಮಾಡಿದ ಪ್ರಯೋಜನ ಇಲ್ಲ, ಅದಕ್ಕಿಂತ ಹೊರಗೆ ಹೋಗಿ ಅದನ್ನು ಹೇಗೆ ನಾವು ಮುಂದೆ ತೊಗೊಂಡು ಬರ್ಬೋದು, ಮುಂದುವರಿಸಬಹುದು ಅಂತೇಳಿ ಅದರ ಬಗ್ಗೆ ಯೋಚನೆ ಮಾಡಿ ಭಾಳಷ್ಟು ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ಮಾಡಿ ಇದರಲ್ಲಿ ಮೂರು ಸ್ಪೆಷಲ್ ಲೆಕ್ಚರ್ಸ್ ಅರೇಂಜ್ ಮಾಡಿದ್ವಿ. ಒಬ್ಬರು ಅಕಾಡೆಮಿಯ ಡೆಲ್ಲಿನಲ್ಲಿ ಮಾಡ್ತಾ ಇದ್ದಾರೆ, I I T ಡೆಲ್ಲಿಯವರು ಈಗ ಅವರು ಇದರಲ್ಲಿ ಬೇರೆ ಮಾಡ್ತಾ ಇದ್ದಾರೆ. ಎಲ್ಲಿ ಹೇಳಿದರೆ ದುಬೈನಲ್ಲಿ ಅವರದ್ದೇ ಒಂದು ಬ್ರಾಂಚ್ ಮಾಡ್ತಾ ಇದ್ದಾರೆ. ಅದು ಅಕಾಡೆಮಿಕ್ ಸಂಬಂಧಪಟ್ಟದ್ದು. ಎರಡನೇದು ಏನು ಮಾಡಿದ್ವಿ ಅಂತ ಹೇಳಿದರೆ, ನಾವು ಆರ್ ಎನ್ ಡಿ ಸೆಂಟ್ರಿಂದ ಬೇಕು ಅಂತ ನಿಮಗೆಲ್ಲ ಗೊತ್ತಿರ್ಬೋದು, ಏರೋನಾಟಿಕಲ್ ಡೆವಲಪ್ಮೆಂಟ್ ಎಸ್ಟಾಬ್ಲಿಷ್ಮೆಂಟ್ ಅಂತ ಬೆಂಗಳೂರಲ್ಲಿ ಇದೆ. ಈ ಅನ್ಮ್ಯಾನ್ಡ್ ಏರಿಯಲ್ ವೆಹಿಕಲ್ಸ್ ಎಲ್ಲ ಮಾಡ್ತಾರೆ. ಅದನ್ನು ಮಾಡಲಿಕ್ಕೆ ಅವರು ಪಡ್ತಕ್ಕಂಥ ಶ್ರಮ, ಅದು ಹೇಗೆ ಅದರಲ್ಲಿ ಯಾವ್ಯಾವ ಪ್ರಾಬ್ಲಮ್ಗಳು ಬರುತ್ತೆ, ಹೇಗೆ ಸಾಲ್ವ್ ಮಾಡ್ತಾರೆ, ಅದಕ್ಕೆ ಅದರ ಬಗ್ಗೆ ಅವರು ಅದರ ಬಗ್ಗೆ ಒಂದು ಲೆಕ್ಚರ್ ಕೊಡ್ತಾ ಇದ್ದಾರೆ. ಏನಪ್ಪ ಅಂತ ಹೇಳಿದರೆ, ಹೇಗೆ ನಾವು ಅದನ್ನು ಡಿಸೈನ್ ಮಾಡ್ಬೋದು, ಮುಂದುವರಿಸಬಹುದು, ಅದರಲ್ಲಿ ಈ ತಪಾಸ್ ಅಂತ ಹೇಳಿ ಬಂದಿದೆಯಲ್ಲ, ಅದರ ಬಗ್ಗೆ ಮಕ್ಕಳಿಗೆ ಹೇಳಿ ಅದನ್ನು ಹೇಗೆ ಮುಂದುವರಿಸ್ಬೋದು ಅಂತ. ಮೂರನೇದು ಇಂಡಸ್ಟ್ರಿ. ನಿಮಗೆಲ್ಲ ಗೊತ್ತಿರ್ಬೋದು, ಈಗ ಬರೇ ಒಂದು ಅಕಾಡೆಮಿಕ್ಸ್ ಆದ ಪ್ರಯೋಜನ ಇಲ್ಲ, ಅಕಾಡೆಮಿ ಇರಬೇಕು, ಆರ್ ಎನ್ ಡಿ ಇರಬೇಕು, ಆಮೇಲೆ ನಮ್ಮ ಈ ಒಂದು ಇಂಡಸ್ಟ್ರಿನೂ ಬರಬೇಕು. ಹಾಗಾಗಿ ಅಕ್ಸೆಂಚರ್ ಅಂತ ಹೇಳಿ ಆ ಇಂಡಸ್ಟ್ರಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಬರ್ತಾ ಇದ್ದಾರೆ. ಅವ್ರು ಏನಪ್ಪ ಅಂತ ಹೇಳಿದರೆ, ಈಗ ನಮ್ಮ ಈ ಕಾರುಗಳು, ಆಟೋಮೊಬೈಲ್ಗಳು ಭಾಳ ಬರ್ತಾ ಇದೆಯಲ್ಲ, ಅದರಲ್ಲಿ ಹೇಗೆ ಹೊಸ ಹೊಸ ವಿಜ್ಞಾನಗಳನ್ನು, ತಂತ್ರಜ್ಞಾನ ಉಪಯೋಗಿಸಿ ಹೇಗೆ ಮಾಡರ್ನೈಸ್ ಮಾಡ್ಬೋದು ಅಂತ ಅದರ ಬಗ್ಗೆ ಲೆಕ್ಚರ್ ಕೊಡ್ತಾ ಇದ್ದಾರೆ. ಇದೆಲ್ಲ ಆದಮೇಲೆ ಕೊನೆಯಲ್ಲಿ ನಾವು ಈ ಒಂದು ಚರ್ಚೆ ಮಾಡಿ ಒಂದು ಪ್ಯಾನಲ್ ಡಿಸ್ಕಷನ್ ಇಟ್ಕೊಂಡಿದ್ದೀವಿ. ಯಾಕೆಂದರೆ ಯಾವ ರೀತಿ ನಾವು ಈ ಇನ್ನೋವೇಟಿವ್ ಸೊಲ್ಯೂಷನ್ ತರಲಿಕ್ಕೆ ಸಾಧ್ಯ, ಅದ್ರ ಬಗ್ಗೆ ಚರ್ಚೆ ಮಾಡಿ ಅದರ ರೆಕಮೆಂಡೇಶನ್ ಬಂದು ಅದನ್ನು ಕಾಲೇಜಲ್ಲಿ ಅಳವಡಿಸ್ಕೊಳ್ಬೇಕು ಅಂತೀವಿ. ಇಂತಹ ಒಂದು ಕಾರ್ಯಕ್ರಮಕ್ಕೆ ನಾವು ಇನ್ನೋವೇಟಿವ್ ಸೊಲ್ಯೂಷನ್ಸ್ ಇರುವಾಗ ನಮಗೆ ಈ ಒಂದು ಉದ್ಘಾಟನೆ ಮಾಡಲಿಕ್ಕೆ ಈ ಇಸ್ರೋದ ಚೇರ್ಮನ್ ಬೇಕು ಅಂತೇಳಿ ಅವರಿಗೆ ಹೋಗಿ ನಾವು ರಿಕ್ವೆಸ್ಟ್ ಮಾಡಿ ಅವರ ಒಂದು ಟೈಮಿಗೆ ಅದನ್ನು ಮಾಡಿಬಿಟ್ಟು, ಯಾಕಂತ ಹೇಳಿದರೆ ನಿಮಗೆಲ್ಲ ಗೊತ್ತೇ ಇದೆ, ಚಂದ್ರಯಾನ್ ತ್ರೀ ಮಾಡುವಾಗ ದಕ್ಷಿಣ ಧ್ರುವ ನಾವೆಲ್ಲ ಅಲ್ಲಿ ಸೇರಿದವರೆ ಹೇಗೆ ದಕ್ಷಿಣ ಭಾಗದಲ್ಲಿ ಮೊದಲನೇ ದೇಶವಾಗಿ ಮಾಡಿದರು, ಅದ್ರ ಬಗ್ಗೆ ವಿವರಿಸಲಿಕ್ಕೆ ಬರ್ತಾ ಇದ್ದಾರೆ. ಮಕ್ಕಳಿಗೆ ಅದರಿಂದ ಒಂದು ಪ್ರೋತ್ಸಾಹ ಸಿಗುವ ಸಾಧ್ಯತೆ ಇದೆ. ಹಾಗಾಗಿ ಇದನ್ನು ಮುಂದುವರಿಸ್ಕೊಂಡು ಹೋಗ್ಬೇಕು ಅಂದ್ರೆ ಇದು ಬೆಳಗ್ಗೆ ಹತ್ತು ಗಂಟೆಗೆ ಶುರುವಾದರೆ ಸಾಧಾರಣ ನಾಲ್ಕು ಗಂಟೆವರೆಗೆ ಇಡೀ ದಿವಸ ಉಂಟು. ಅದಕ್ಕೆ ನಮ್ಮ ಪ್ರೆಸ್ನವರು ನೀವೆಲ್ಲರೂ ಬಂದು ನಮಗೆ ಸಹಕಾರ ಮಾಡಿ ಈ ಒಂದು ಕಾರ್ಯಕ್ರಮದ ಬಗ್ಗೆ ಎಲ್ಲರಿಗೂ ತಿಳಿಪಡಿಸಿ ಮುಂದುವರಿಸಬೇಕು ಅಂತ. ಏನಪ್ಪ.